ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ ಎನ್ನುವಂತಹ ಥೀಮ್ನೊಂದಿಗೆ 2024ರ 10ನೇ ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಈ ಮೂಲಕ ವೈಯಕ್ತಿಕ ಯೋಗಕ್ಷೇಮ ಮತ್ತು ಸಾಮಾಜಿಕ ಸಾಮರಸ್ಯವನ್ನು ಬೆಳೆಸುವಲ್ಲಿ ಯೋಗದ ಪ್ರಮುಖ ಪಾತ್ರವನ್ನು ಇದು ಒತ್ತಿ ಹೇಳುತ್ತದೆ. ಈ ವಿಡಿಯೋದಲ್ಲಿ ನಾವು ಯೋಗದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿಕೊಳ್ಳಿ ಮತ್ತು ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ಯೋಗ ಎನ್ನುವುದು ಪ್ರಾಚೀನ ಭಾರತದಲ್ಲಿ ಹುಟ್ಟಿಕೊಂಡಂತಹ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಗುಂಪು. ಯೋಗದಂತಹ ಅಭ್ಯಾಸಗಳನ್ನು ಮೊದಲು ಋಗ್ವೇದದಲ್ಲಿ ಮತ್ತು ಹಲವಾರು ಉಪನಿಷತ್ತುಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ಯೋಗದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೋಬೇಕು ಅಂದರೆ ಅತ್ಯಂತ ಸಮಗ್ರ ಪಠ್ಯ patanjali ಯ ಯೋಗ ಸೂತ್ರಗಳು. ಸಾಮಾನ್ಯ ಯುಗದ ಆರಂಭಿಕ ಶತಮಾನದಲ್ಲಿ ಯೋಗ ತತ್ವಶಾಸ್ತ್ರವು ಹಿಂದೂ ಧರ್ಮದ 6 ಸಾಂಪ್ರದಾಯಿಕ ತಾತ್ವಿಕ ಶಾಲೆಗಳಲ್ಲಿ ಒಂದಾಗಿ ಪ್ರಸಿದ್ಧವಾಯಿತು. ಈ ಪಾಶ್ಚಿಮಾತ್ಯ ಜಗತ್ತಿನಲ್ಲಿ ಯೋಗ ಎಂಬ ಪದವು ಹಠಯೋಗದ ಆಧುನಿಕ ರೂಪವನ್ನು ಪಡೆದುಕೊಂಡಿತು. ಭಂಗಿ ಆಧಾರಿತ ದೈಹಿಕ ಸಾಮರ್ಥ್ಯ, ಒತ್ತಡ ನಿವಾರಣೆ ಮತ್ತು ವಿಶ್ರಾಂತಿ ತಂತ್ರವನ್ನು ಇದು ಸೂಚಿಸುತ್ತದೆ. ಹೆಚ್ಚಾಗಿ ಆಸನಗಳನ್ನು ಒಳಗೊಂಡಿದ್ದು ಸಾಂಪ್ರದಾಯಿಕ ಯೋಗದಿಂದ ಇದು ಭಿನ್ನವಾಗಿದೆ. ಇದು ಧ್ಯಾನದ ಮೇಲೆ ಕೇಂದ್ರೀಕರಿಸುವಂಥದ್ದು. 19ನೇ ಶತಮಾನದ ಕೊನೆಯ ಮತ್ತು 20ನೇ ಶತಮಾನದ ಆರಂಭದಲ್ಲಿ ಸ್ವಾಮಿ ವಿವೇಕಾನಂದರು ಆಸನಗಳಿಲ್ಲದೆ ಯೋಗದ ಯಶಸ್ಸಿನ ನಂತರ ಈ ಯೋಗ ಸೂತ್ರಗಳನ್ನು ಪಶ್ಚಿಮಕ್ಕೆ ಪರಿಚಯಿಸಿದರು. ಪಾಣಿನಿ ಎಂಬ ಪದವನ್ನು ಎರಡು ಮೂಲಗಳಿಂದ ಪಡೆಯಬಹುದು. ಒಂದು ಯುಜಿರ್ ಯೋಗ, ಇನ್ನೊಂದು ಯುಜ್ ಸಮದವು ಎಂದು. ವ್ಯಾಸ ಮುನಿಗಳ ಪ್ರಕಾರ ಯೋಗ ಎಂದರೆ ಸಮಾಧಿ. ಇಲ್ಲಿ ಏಕಾಗ್ರತೆ ಎನ್ನುವಂತಹ ಅರ್ಥವನ್ನು ನೀಡುತ್ತದೆ. ಯೋಗಾಭ್ಯಾಸ ಮಾಡುವ ಅಥವಾ ಯೋಗ ತತ್ವಶಾಸ್ತ್ರವನ್ನು ಉನ್ನತ ಮಟ್ಟದ ಬದ್ಧತೆಯೊಂದಿಗೆ ಅನುಸರಿಸುವ ವ್ಯಕ್ತಿಯನ್ನು ನಾವು ಯೋಗಿ ಅಂತ ಕರಿತೀವಿ. ಇನ್ನು ಸ್ತ್ರೀ ಯೋಗಿಯನ್ನ ಯೋಗಿನಿ ಅಂತಲೂ ಕರೆಯುತ್ತಾರೆ. ಯೋಗದ ಅಂತಿಮ ಗುರಿಗಳೆಂದರೆ ಮನಸ್ಸನ್ನ ನಿಶ್ಚಲಗೊಳಿಸುವುದು ಮತ್ತು ಒಳನೋಟವನ್ನು ಪಡೆಯುವುದಾಗಿದೆ. ಹಾಗಾಗಿ ಯೋಗವು ಒಂದು ಒಳ್ಳೆಯ ರೂಢಿಯಾಗಿದೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.